ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Latha Raju. Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಆ್ಯಕ್ಚುಲಿ ಮಧ್ಯಾಹ್ನ ಮೇಲಿಂದ ಸ್ಟಾರ್ಟ್ ಮಾಡೇನಿ. ಯಾಕೋ ನಿನ್ನೆ ನೈಟ್ ನಿದ್ದೆ ಆಗಿದ್ದಿಲ್ಲ ಅಂತ ಒಂಥರ ಹೆಡ್ಡೇಕ್ ಸ್ಟಾರ್ಟ್ ಆದಂಗೆ ಆಗಿತ್ತು. ಹಾಗಾಗಿ ಮಧ್ಯಾಹ್ನ ಮೇಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏನಾದ್ರು ಅಡುಗೆ ಮಾಡ್ಕೋಬೇಕು, ರೊಟ್ಟಿ ಮಾಡಿಲ್ಲ ಒಂದು ಎರಡು ಮೂರು ದಿನ ಆಯ್ತು. ಹಾಗಾಗಿ ರೊಟ್ಟಿ ಪಲ್ಯ ಮಾಡ್ಕೊಂಡು ಮೊನ್ನೆ ಮೊನ್ನೆ ಅಂದ್ರೆ ಹಿಂದಿನ ಬ್ಲಾಗ್ನಾಗ ನೋಡಿರಿ ನೀವು, ಗುರಳ್ ಆರಿಸಿ ಗುರಳ್ ಹಂಗೆ ಇಟ್ಟೇನೆ ನಾನು. ಆ ಗುರಳ್ ಪುಡಿ ಮಾಡ್ಕೊಂಡಿಲ್ಲ, ಏನಿಲ್ಲ. ಹಾಗಾಗಿ ಇವತ್ತು ಗುರಳ್ ಪುಡಿ ಒಂದು ಮಾಡ್ಕೊಳೋಣ ಅಂತ ಅನ್ಕೊಂಡೇನಿ. ಗುರಳ್ ಪುಡಿ ಮಾಡಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ. ಸೊ ಬರ್ರಿ, ಈಗ ನಾನು ನಿಮ್ಮ ಜೊತೆಗೆ ಆ ಬ್ಲಾಗ್ನ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಾಗೆ ಇರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ. Thank you. ನಿಮ್ಮ ಸಪೋರ್ಟ್ ನನಗೆ ಯಾವಾಗ್ಲೂ ಹೀಗೆ ಇರಲಿ. ಅವತ್ತನ ಏನು ಆರಿಸಿಟ್ಕೊಂಡಿದ್ದೆ ಗುರಳ್ನ. ಗುರಳ್ ಪುಡಿ ಮಾಡ್ಬೇಕು, ಗುರಳ್ ಪುಡಿ ಇಲ್ಲ ಅಂದ್ರೆ ಪಲ್ಯಗಳು ನಮಗೆ ನಡೆಯೋದೇ ಇಲ್ಲ ಅನ್ಕೊಂಡು ಅವತ್ತು ಆರಿಸಿಟ್ಕೊಂಡಿದ್ದೆ. ಇದನ್ನು ಹುರಿದು ಚಟ್ನಿ ಮಾಡೋಕೆ ಆಗಿದ್ದಿಲ್ಲ. ಹಾಗಾಗಿ ಹುರಿದು ಚಟ್ನಿ ಅಂದ್ರೆ ಗುರಳ್ ಪುಡಿ ಮಾಡೋಕ್ಕಾಗಿದ್ದಿಲ್ಲ. ಅದಕ್ಕೆ ಇವತ್ತು ಗುರಳ್ ಪುಡಿ ಮಾಡೋಣ ಅಂಥೇಳಿ ಸೊ ಗುರಳ್ ಹುರ್ಕೊಳಕುಂತ ನೋಡ್ರಿ. ಈಗ ನಮಗೊಂಚೂರು ಎಲ್ಲ ಪಲ್ಯಕ್ಕೂ ಗುರಳ್ ಪುಡಿ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಸೊ ಹಂಗಾಗಿ ಗುರಳ್ ಒಂಚೂರು ಹುರ್ಕೊಂಡು ರೊಟ್ಟಿ ಮಾಡಿಲ್ಲ ಅಲ್ಲೇ ನಾನು ಎರಡು ದಿನ ಆಗಕ್ಕೆ ಬಂದೈತಿ. ಹಾಗಾಗಿ ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡು ಬೇಷ ರೊಟ್ಟಿ ಹೊಡಿಬೇಕು ಅನ್ಸ್ಬಿಟ್ಟತಿ. ಎರಡ ದಿನಾನು, ಇನ್ನೊಂದು ದಿನ ಇಲ್ಲ. ಸ ಸೋಮವಾರ ದಿನಾನು ಯಾಕೆ ಮಾಡಲಿಲ್ಲ. ಹಾಂ, ಇತ್ತು ತ ರೊಟ್ಟಿ ಅಂತನೋ ಏನೋ ಮುದ್ದೆ ಮಾಡಿದ್ನೆ ಅಂತನೋ ಮಾಡಿದ್ದಿಲ್ಲ ರೊಟ್ಟಿನ. ಹಾಗಾಗಿ ಎರಡ ದಿನಕ್ಕನ ಏನೋ ಕಳ್ಕೊಂಡಂಗೆ ಆದಂಗೆ ಆಗ್ಬಿಟ್ಟತಿ. ಮೊದ್ಲು ಯಾವ ರೊಟ್ಟಿ ತಿಂದೇನೆ ಬಿಸಿ ರೊಟ್ಟಿನ ಅನ್ಸೈತಿ. ಹಾಗಾಗಿ ಈಗ ಚಟ್ನಿ ಮಾಡ್ಕೊಂಡು, ಗುರಳ್ ಚಟ್ನಿ ಮಾಡ್ಕೊಂಡು ರೊಟ್ಟಿ ಮಾಡ್ತಾನಂತ. ನೋಡ್ರಿ, ಗುರಳು ಹುರಿದೆ, ಸ್ವಲ್ಪ ಉಪ್ಪುನು ಹಾಕಿದೆ, ಮತ್ತು ಜೊತೆಗೆ ಪುಟಾಣಿ. ಈ ಕಡೆ ಎಲ್ಲ ಕಡ್ಲಿ ಪಪ್ಪು ಏನೋ ಅಂತಾರಲ್ಲ, ಹಂಗೆ ನಮ್ಮ ಕಡೆ ಪುಟಾಣಿ ಅಂತೇವೆ ನಾವು. ಇದ್ರ ಜೊತೆಗೆ ಶೇಂಗಾನು ಹುರಿದು ಹಾಕಾರ ಹಾಕ್ತಾರೆ, ನಾನು ಮಾತ್ರ ಪುಟಾಣಿ ಹಾಕಿ ಗುರಳ್ ಗುರಳ್ ಪುಡಿ ಮಾಡ್ಕೊಂತಾನೆ. ಬರ್ರಿ, ಇದು ಮಿಕ್ಸಿ ಮಾಡ್ಕೊಂಡು. ಫೈನಲಿ ಗುರಳ್ ಪುಡಿ ರೆಡಿ ಆತ್ರಿ ನೋಡ್ರಿ. ನಮ್ಮ ರೊಟ್ಟಿಗೆ, ಪಲ್ಯಕ್ಕೆ, ಚಟ್ನಿಗೆ ಮಸ್ತ್ ಅಂತ ಅನಿಸ್ತತಿ ಇದು ಪಲ್ಯಕ್ಕೆ ಮಾತ್ರ. ಹಾಗಾಗಿ ರೆಡಿ ಆತು ಚಟ್ನಿ, ಗುರಳ್ ಪುಡಿ. ಈಗ ಪಲ್ಯ ಮಾಡ್ತೇನೆ ರೀ, ಆಮೇಲೆ ರೊಟ್ಟಿಗೆ ಹಾಕ್ಯಂತೇನೆ.
ಯಬ್ಬ, ನನಗರ ಬೆಂಡೆಕಾಯಿ ಚೌಳಿಕಾಯಿ ಅಂದ್ರೆ ಎಷ್ಟು ಇಷ್ಟ ಅಂತ ಹೇಳಿದ್ರೆ ಬೆಂಡೆಕಾಯಿ ಪಲ್ಯ ಚೌಳಿಕಾಯಿ ಪಲ್ಯದಾಗನ ಇಟ್ರು ಅದನ್ನ ತಿನ್ಕಂತಾನೆ ಇದ್ಬಿಡ್ತೇನೆ ನಾನು. ಅಷ್ಟು ಈಗ ಚಿಕನ್ನು ಮಟನ್ನು ಅಂದ್ರೆ ಇಷ್ಟಪಟ್ಟು ಹೆಂಗೆ ಜನ ತಿಂತಾರೆ ನೋಡ್ರಿ, ತಿನ್ನೋ ಜನ, ಹಂಗೆ ನನಗೆ ಈ ಬೆಂಡೆಕಾಯಿ ಮತ್ತು ಚೌಳಿಕಾಯಿ ಒಟ್ಟು ಭಾಳ ಇಷ್ಟ ನೋಡ್ರಿ ನನಗರ. ಅಂದ್ರೆ ಭಾಳ ಇಷ್ಟ ಬೆಂಡೆಕಾಯಿ ಚೌಳಿಕಾಯಿ ಅಂದ್ರೆ. ತರಕಾರಿ ಒಳಗನ ಇವು ಎರಡು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ಹಾಗಾಗಿ ಆದಷ್ಟು ನಾನು ವಾರದಾಗ ಒಂದು ಎರಡು ಸಲ ಅಂತೂ ಬೆಂಡೆಕಾಯಿ ಮಾಡ್ತಾನೆ ಇರ್ತೀನಿ. ಹಾಗಾಗಿ ರಾಜು ಅಂತೂ ಮತ್ತಿದು ಹೆಲ್ತಿಗೂ ಒಳ್ಳೇದಲ್ರಿ. ರಾಜು ಅಂತೂ ಯವ್ವ ಬೆಂಡೆಕಾಯಿ ಬ್ಯಾಡ್ಲೆ ನಿನ್ನ ಮಾಡಿ ಮಣ್ಣು ಮಾಡಿ ಅಂತಿರ್ತಾರೆ, ಏನಾಗಲ್ಲ ತಿನ್ನು ಅಂತಿರ್ತೀನಿ. ಬೆಂಡೆಕಾಯಿ ಸಾರರ ಬೆಂಡೆಕಾಯಿ ಸಾರು ಅಂದ್ರೆ ಅಷ್ಟು ಇಷ್ಟಪಡಲ್ಲ ನಾನು. ಚಟ್ನಿ, ಬೆಂಡೆಕಾಯಿ ಚಟ್ನಿ, ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಚಟ್ನಿ ಅಂತ ಹೇಳ್ಬಿಟ್ರೆ ಬೆಂಡೆಕಾಯಿ ಒಳಗೆ ಪಲ್ಯಕ್ಕಿಂತ ಚಟ್ನಿನ ನನಗೆ ಭಾಳ ಇಷ್ಟ ಆಗತ್ತೆ ನೋಡ್ರಿ. ಹಾಗಾಗಿ ಇವತ್ತು ಬೆಂಡೆಕಾಯಿ ಫ್ರೈ ಮಾಡಿ ಒಂದು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಳೋಣ ಅಂತ ಮಾಡೇನಿ. ಹಾಗಾಗಿ ಒಂಚೂರು ಬೆಂಡೆಕಾಯಿ ಹುರ್ಕೊಂಡು ಆಮೇಲೆ ಪಲ್ಯ ಮಾಡ್ತೀನಿ. ಏಲಕ್ಕಿಗೆ ಹೆಚ್ಕೊಂಡೆ ಒಂದು ಟೊಮೆಟೊ, ಒಂದು ಸಣ್ಣ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ. ಬರ್ರಿ ಈಗ ಒಗ್ಗರಣೆ ಹಾಕೋಣ. ನಾನಂತೂ ಒಂದು ಸ್ವಲ್ಪ ಜೀರಿಗೆ ಜಾಸ್ತಿನ ಯೂಸ್ ಮಾಡೋದು. ಜೀರಿಗೆ ಇಲ್ಲ ಅಂತ ಹೇಳಿದ್ರೆ ಜೀರಿಗೆ ಮುಂದೆ ಮಾಡೇ ನಾನು ಅಡುಗೆ ಮಾಡೋದು. ಸಾಸ್ವಿ ಸಾಸ್ವಿ ಮತ್ತು ಹಿಂಗೆ ಒಗ್ಗರಣೆಗೆ ಮಾತ್ರ ಹಿಂಗೆ ಗೊತ್ತೈತೆ ನಿಮ್ಗೆಲ್ಲರಿಗೂ, ನಾನು ಹಿಂಗೆ ಯೂಸ್ ಮಾಡೇ ಮಾಡ್ತೀನಿ ಅಂಥೇಳಿ. ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಗೊತ್ತಲ್ಲ, ಎಲ್ಲ ಹಾಕಂಗನ ನೀವು ಹೆಂಗೆ ಹಾಕ್ಯಂತೀರಿ ಹಂಗೆ. ಚೂರು ಫ್ರೈ ಆಯ್ತು ಅಂತ ಹೇಳತ್ಲೇನ ನಾನು ಈರುಳ್ಳಿ ಹಾಕ್ತೇನೆ ನೋಡ್ರಿ. ಈರುಳ್ಳಿ ಹಾಕಿದೆ, ಈರುಳ್ಳಿ ಕೂಡ ಸ್ವಲ್ಪ ಉಪ್ಪು ಹಾಕಿದೆ. ಈರುಳ್ಳಿ ಸತಿ ಫ್ರೈ ಆಗಾಕತ್ತೈತಿ. ನೆಕ್ಸ್ಟ್ ಈಗ ಟೊಮೆಟೊ ಹಾಕ್ತೀನಿ. ಸೊ ಟೊಮೆಟೊ ಒಂದು ಸ್ವಲ್ಪ ದೊಡ್ಡದೇ ಇತ್ತದು, ಹಾಗಾಗಿ ನೋಡ್ರಿ ಟೊಮೆಟೊನು ಆ್ಯಡ್ ಮಾಡಿದೆ. ಸೊ ಟೊಮ್ಯಾಟೊ, ಈರುಳ್ಳಿ ಇದೊಂಚೂರು ಚೆನ್ನಾಗಿ ಫ್ರೈ ಆಯ್ತು ಅಂದ್ರೆ ನೀರು ಗೀರು ಏನು ಮಿಕ್ಸ್ ಮಾಡಲ್ಲ ನಾ ಬೆಂಡೆಕಾಯಿ ಪಲ್ಯಕ್ಕಂತ್ರ. ಹಾಗಾಗಿ ಚೆನ್ನಾಗಿ ಫ್ರೈ ಆಗಲಿ ಅದು. ನೋಡ್ರಿ ಫ್ರೈ ಅಂತೂ ಚಲೋ ಮಾಡಿ ಫ್ರೈ ಆಗಕತ್ತೈತಿ. ಈಗ ಇದಕ್ಕೊಂಚೂರು ಮಸಾಲೆ ಹಾಕ್ತೀನಿ, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಸಾಂಬಾರು ಪುಡಿಗಳು, ಸ್ವಲ್ಪ ಖಾರದ ಪುಡಿ.
ಸೊ ಇದಂತೂ ಮನ್ಯಾಗ ಮಾಡಿರೋ ಸಾಂಬಾರು ಪುಡಿ. ಇದು ಈ ಸಾಂಬಾರು ಪುಡಿ ಹಾಕ್ಬಿಟ್ರೆ ನಾನು ಬೇರೆ ಸಾಂಬಾರು ಪುಡಿ ಇದು ಯೂಸ ಮಾಡಲ್ಲ. ರಸಮ್ ಗಿಸಮ್ ಮಾಡಿದಾಗ ಎಮ್ ಟಿ ಆರ್ ಯೂಸ್ ಮಾಡಿರ್ತೇನೆ ರಸಮ್ನು. ಒಂಚೂರು ಈಗ ಫ್ರೈ ಆಗಲಿ ನೋಡ್ರಿ. ಒಂದು ಸ್ವಲ್ಪ ಬೆಲ್ಲನೂ ಹಾಕಿದೆ. ಬೆಲ್ಲ ಗೊತ್ತಲ್ಲ, ಬೆಲ್ಲ ಇಲ್ದ ಅಡ್ಗೆ ನಾನು ಮಾಡಲ್ಲ ಅಂಥೇಳಿ ಬೆಲ್ಲ ಜೀರಿಗೆ ಇಲ್ದನ ನಾನು ಯಾವುದನ್ನು ಮಾಡಲ್ಲ ಅಡ್ಗಿನ. ಸೊ ನೀರೇನು ಮಿಕ್ಸ್ ಮಾಡಲ್ಲಲ್ಲ, ಜಸ್ಟ್ ಆಯಿಲ್ನಾಗನ ಘಮ್ ಅಂತ ಸ್ಮೆಲ್ ಬರ್ತೈತೆ ಹಾಗೆ. ಈಗ ಬೆಂಡೆಕಾಯಿ ಆ್ಯಡ್ ಮಾಡ್ತಾನೆ ನೋಡ್ರಿ. ಇದಕ್ಕೆ ಹುರಿದು ಇಟ್ಕೊಂಡಿರೋ ಬೆಂಡೆಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಬಿಡ್ತಾನೆ. ಇದು ಒಂದು ಸ್ವಲ್ಪ ಹೊತ್ತು ಆತು ಅಂದ್ರೆ ಒಂದು ಎರಡು ನಿಮಿಷ ಮಿಕ್ಸ್ ಆಗಿ ಒಂದು ಸ್ವಲ್ಪ ಹಂಗನ ಅದು ಬೆಂಡೆಕಾಯಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ತಿನ್ಬೇಕು. ಹಸಿ ತಿಂದ್ರಂತೂ ಭಾರಿ ಚಲೋ ಶುಗರ್ನರಿಗೆ. ಇದನ್ನು ನೆನ್ಸಿಟ್ಕೊಂಡು ನೀರು ಕುಡಿಯೋದು ಮತ್ತು ಅದು ಹಸೆ ಬೆಂಡೆಕಾಯಿನ ತಿನ್ನೋದು ಮಾಡಿದ್ರೆ ಶುಗರ್ ಕಂಟ್ರೋಲ್ ಭಾಳ ಕಡಿಮೆ ಬರ್ತೈತಿ ಬೆಂಡೆಕಾಯಿ ಶುಗರ್ನರಿಗೆ. ಹಾಗಾಗಿ ನೋಡ್ರಿ ಈಗ ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಮುಚ್ಚಿಡೋಣ. ನೋಡ್ರಿ ಫೈನಲಿ ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು. ಮಸ್ತ್ ಕಾಣಾಕತ್ತೈತಿ. ಒಂಚೂರು ಈ ಗುರಾಳ್ ಪುಡಿ ಮಾಡೇನಿ, ಫ್ರೆಶ್ ಗುರಾಳ್ ಪುಡಿ. ಗುರಾಳ್ ಪುಡಿ ಹಾಕ್ಬಿಡ್ತಾನೆ. ಅದೇನೋ ರುಚಿ ನಮ್ಮ ಕಡೆ ಒಟ್ಟು ನಮ್ಗೆ ಈ ಥರ ಪಲ್ಯದ ಮೇಲೆ ಹಿಂಗೆ ಹಾಕ್ಬಿಟ್ರೆ ಗುರೋಳ ಪುಡಿ ಅದೊಂಥರ ರುಚಿನ ಬೇರೆ ನೋಡ್ರಿ. ಫೈನಲಿ ಬೆಂಡೆಕಾಯಿ ರೆಡಿ ಆತು. ಇನ್ನು ರೊಟ್ಟಿ ಒಂದು ಹಾಕ್ಯಂತಾನೆ, ಚಟ್ನಿ ಒಂದು ಮಾಡೋದೈತಿ. ಚಟ್ನಿ ಒಂದು ಮಾಡ್ಕೊಂಡು ಆಮೇಲೆ ರೊಟ್ಟಿಗೆ ಹಾಕ್ಯಂತಾನೆ. ಯಾವಾಗ ರೊಟ್ಟಿ ಮಾಡ್ಕೊಂಡು ತಿಂದಾನೆ ಅಂತ ಅನ್ಸ್ಬಿಟ್ಟತ್ ನನಗರ ಒಳ್ಳೆ. ಅಲ್ಲಿ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಒಂದು ಹಾಕಿದೆ. ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಇನ್ನು ರೊಟ್ಟಿ ಒಂದು ಬಾಕಿ ಉಳೀತು. ಟೊಮೆಟೊ ಕಾಯಿ ಅಂತ ಕೊಟ್ಟಿದ್ರು ನಂಗೆ ಲೇಔಟಲ್ಲಿ ಅಕ್ಕ, ಒಬ್ರು ಅಕ್ಕ. ಟೊಮೆಟೊ ಕಾಯಿ ಹೋಗಿ ಟೊಮೆಟೊ ಹಣ್ಣು ಆಗ್ಬಿಟ್ಟೈತೆ ಆಲೆ. ಸ್ವಲ್ಪ ಚಟ್ನಿ ಮಾಡ್ಕೊಳೋಣ, ಭಾಳ ದಿನ ಆಗೈತಿ ಖಾರ ಖಾರ ಚಟ್ನಿ ತಿಂದು ಅಂಥೇಳಿ ಟೊಮೆಟೊ ಕಾಯಿ ಟೊಮೆಟೊ ಹಣ್ಣು ಮಿಕ್ಸ್, ಅರ್ಧ ಅದು ಅದು ಅರ್ಧ ಟೊಮೆಟೊ ಕಾಯಿ ಅರ್ಧ ಹಣ್ಣು ಅನ್ನೋ ಥರ ಐತಿ. ಅದಕ್ಕೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹುರಿಯಕ್ಕೆ ಹಾಕೇನಿ ನೋಡ್ರಿ. ಬೆಂಡೆಕಾಯಿ ಹುರ್ಕೊಂಡು ತಕ್ಕಂಡೆ, ಇವನು ಹುರ್ಕೊಂಡು ಚಟ್ನಿ ಮಾಡ್ಕೊಂತೇನೆ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಮೂರು ಬೆಳ್ಳುಳ್ಳಿ. ಸೊ ಇಲ್ಲಿ ನೋಡ್ರಿ ಟೊಮೆಟೊ ಹುರಿಯಾಕತ್ತನಿ. ಸೊ ಇದು ಹುರಿದು ಚಟ್ನಿ ಮಾಡ್ತೀನಿ. ಟೊಮೆಟೊನು ಹುರಿದೆ ನೋಡ್ರಿ, ಮಸ್ತ್ ಆಗೈತಿ ಹುರಿದಕ್ಕೆ. ಸ್ವಲ್ಪ ಇದು ಆರ್ಲಿ, ಇಲ್ಲಾಂದ್ರೆ ಮಿಕ್ಸಿ ಜಡ್ ಅಂತ ಜಾ ಸಿಡಿದು ಮಖಕ್ಕೆಲ್ಲ ಸಿಡ್ದು ಬಿಡ್ತೈತಿ. ಒಂದು ಸ್ವಲ್ಪ ಆರ್ಲಿ, ಆಮೇಲೆ ಮಿಕ್ಸಿ ಮಾಡ್ತೀನಿ ರೀ. ಈ ಟೊಮೆಟೊ ಹುರಿದಿದ್ನೆಲ್ಲ ತೋರಿಸಿದ್ದೆ ನಿಮ್ಗೆ. ಅದಕ್ಕೊಂಚೂರು ಬೆಲ್ಲ ಹಾಕೇನಿ, ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪು ಎಲ್ಲ ಹಾಕ್ಯಂಡನಿ. ಈಗ ರುಬ್ಕೆ ಅಂತ ನೋಡ್ರಿ, ಚಟ್ನಿ ಅಂತ ರೆಡಿ ಆಕತಿ ನೋಡ್ರಿ. ಚಟ್ನಿ ರೆಡಿ ಆತ. ವಾ ಮಸ್ತ್. ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೇನೆ ತಡ್ರಿ. ಹ್ಞೂ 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 ಯಪ್ಪ ಅಂತ ಸಖತ್ತಾಗೈತೆ ಚಟ್ನಿ. ಸೊ ನೋಡ್ರಿ, ನೀವು ಒಂದ್ಸಲ ಮಾಡ್ಕೇರ್ರಿ, ಸಖತ್ತಾಗಿರ್ತೈತೆ ಟೇಸ್ಟ್. ಈಗ ರೊಟ್ಟಿ ವಿಡಿಯೋ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಕೇಳ್ತಾ ಇದ್ರು, ನಾನು ರೊಟ್ಟಿ ಮಾಡೋ ವಿಡಿಯೋ ಯಾವುದಾದ್ರೂ ಹಾಕಿದರೆ ಅಕ್ಕ ಅದು ರೊಟ್ಟಿ ಅಲ್ಲ ಚಪಾತಿ ಅನ್ನೋ ಮಾತು ಹೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರ ಅಷ್ಟೇ. ನಮ್ಮ ಕಡೆ ಎಲ್ಲ ನಾವು ರೊಟ್ಟಿನ ಉದ್ದೆ ಮಾಡೋದು, ಬಡಿಯೋದೇ ನಾವು ಯಾರೂ ಮಾಡೋದೇ ಇಲ್ಲ. ಈಗೆಲ್ಲರೂ ಯಾರು ಬಡಿತಾರೆ ಹೇಳ್ರಿ? ನಾವು ಆ್ಯಕ್ಚುಲಿ ಕಲ್ತಿದ್ದೇ ಇದೇ ಥರ ಜಿಗುಟ್ ಮಾಡ್ಕೊಂಡು ಚಪಾತಿಗೆ ಯಾವ ಥರ ನಾದಿಕೆ ಬರ್ತೈತಿ ಅದೇ ಥರನೇ ಚಪಾತಿ ಕಲ್ಸ್ಕೊಂಡಂಗೆ ಕಲ್ಸ್ಕೊಂಡು ಚಪಾತಿ ಹ್ಯಾಂಗೆ ಉದ್ದುತ್ತೇವಿ ಹಂಗನ ರೊಟ್ಟಿ ಉದ್ದುತ್ತೇವಿ. ಈ ಥರ ರೊಟ್ಟಿ ಮಾಡೋದು ಮಾಡೋದ್ರಿಂದ ಮಾಡೋಕ್ಕೆ ಬರ್ಲಿಲ್ದರೂ ಸಹ ಈ ಥರ ರೊಟ್ಟಿ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ರೊಟ್ಟಿ ಮಾಡ್ಕೋಬೋದು, ಮತ್ತು ಕೈ ನೋವು ಬರಂಗಿಲ್ಲ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಈ ಥರ ರೊಟ್ಟಿನ ಅದಕ್ಕೆ ಮಾಡ್ಕೊಂಡು ಮಾಡೋದ್ರಿಂದ ಎಷ್ಟು ಸ್ಮೂತಾಗಿ ರೊಟ್ಟಿ ಬರ್ತೈತಿ ಅಂತ ಹೇಳಿದ್ರೆ, ನೀವು ಆಗ ಬೇಯಿಸ್ದಾಗ ಗಟ್ಟಿ ಇರ್ತೈತೆ ಅಷ್ಟೇ, ನೀವು ಎರಡು ದಿನ ಇಟ್ಕೊಂಡು ತಿಂದ್ರೂ ಮೆತ್ತಗನ ಇರ್ತೈತಿ. ಸೊ ಆ ಕಾರಣಕ್ಕೆ ನಾನು ಈ ರೊಟ್ಟಿ ಮಾಡೋ ವಿಡಿಯೋ ತೋರ್ಸಾಕತ್ತೇನೆ ನೋಡ್ರಿ. ಒಂದಿಷ್ಟು ಜನ ಹೇಳ್ತಾ ಇದ್ರು ಅನ್ನೋ ಕಾರಣಕ್ಕೆ. ಸೊ ನಮ್ದು ನೋಡ್ರಿ ಈ ಥರ ಇರ್ತೈತಿ ನಮ್ದು ರೊಟ್ಟಿನ, ಡೈಲಿ ರೊಟ್ಟಿದು ಈ ಥರ ಮಾಡ್ಕೊಂಡು ಇಷ್ಟು ದೊಡ್ಡ ದೊಡ್ಡದು ಪೂರ್ತಿ ಮಣಿ ಎಷ್ಟು ಉದ್ದ ಇರ್ತೈತಿ. ನಾನು ಕಲ್ಲಿನ ಮೇಲೆ ಉತ್ತಿದ್ದೆ, ಬಟ್ ಕಲ್ಲು ಭಾಳ ಕೆಳಗೈತಿ, ನಾನು ಇನ್ನು ಬಗ್ಬೇಕಾಕತಿ ಭಯಂಕರ ಅಂತ ಹೇಳಿ ನಾನು ನೋಡಿದ್ರೆ ಹೈಟ್ ಅದನಲ್ಲ, ಹಾಗಾಗಿ ಮಣಿ ಮೇಲೆ ನಾ ಉದ್ಕೊಂತೀನಿ. ನನ್ನ ಹಂಚು ಎಷ್ಟು ದೊಡ್ಡದೈತಿ ಅಷ್ಟು ದೊಡ್ಡದು ನಾನು ರೊಟ್ಟಿ ಮಾಡ್ಕೊಳೋದು. ಅದು ನಮ್ಗೆ ಅಭ್ಯಾಸ ಆಗ್ಬಿಟ್ಟೈತಿ. ಇದೇ ಥರನೇ ಜಿಗಿಟ್ ಮಾಡ್ಕೊಂಡು ನೀ ಎಷ್ಟು ತೆಳ್ಳಗೆ ಬೇಕು ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದನ್ನು ಮಾಡ್ಕೊತೇವಿ. ಹಾಗಾಗಿ ಅದಕ್ಕೋಸ್ಕರ ಇದನ್ನು ವಿಡಿಯೋ ತೋರಿಸ್ಕೊಂಡೆ ನೋಡ್ರಿ. ಎಲ್ಲ ಅಡುಗೆದನ್ನು ನಾನು ಪಲ್ಯ ಮಾಡೋದು ಚಟ್ನಿ ಮಾಡೋದು ತೋರಿಸಿದ್ನಲ್ಲ. ನೆಕ್ಸ್ಟ್ ಈ ಥರ ಎಷ್ಟು ಒಂದು ಐದು ಆರು ರೊಟ್ಟಿ ಆದರೆ ಸಾಕು ನಮ್ಗೆ. ಬಟ್ ಎರಡು ಟೈಮ್ಗೂ ಬೇಕು ಅನ್ನಂಗೆ ಏನಾರ ಇತ್ತು ಅಂತ ಹೇಳಿದರೆ ಒಂದು ಹತ್ತು ರೊಟ್ಟಿ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇದನ್ನು ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ ನಾನು. ಒಟ್ಟಲ್ಲಿ ಅದೇ ಬಡಿದ್ರೆ ಎಕ್ಸಸೈಸ್ ಆಕತಿ ಅಂತನೂ ಅದೊಂದು ಆ್ಯಕ್ಚುಲಿ ಹಿಂದಿನ ರೀಸನ್ ಅದ ಅದ ಬಿಡ್ರಿ. ಆದರೆ ಏನಂತ ಹೇಳಿದರೆ, ಈ ಉದ್ದದ್ರಿಂದನೂ ಅಷ್ಟೇ ನಾವು ಜಿಗುಟ್ನ ಲೂಸ್ ಏನು ಇರಂಗಿಲ್ಲ, ಅದು ಜಿಗುಟ್ ನಮ್ದು ಗಟ್ಟಿನೇ ಇರ್ತೈತಿ. ಅದು ಉದ್ದಕ್ಕೂ ಸಹ ನಮಗೆ ಮಸಲ್ಸಿಗೆ ಭಾಳ ಹೆಲ್ಪ್ ಆಕತಿ ಇದು. ಆ ಥರ ಎಕ್ಸಸೈಸೂ ಓಕೆ, ಇದೂ ಕೂಡ ಒಂದು ಎಕ್ಸಸೈಸ್ ಥರನೇ ಅಂತ ಅನಿಸ್ತೈತಿ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಡ್ಕೊಂತೀನಿ, ಅದಾದಮೇಲೆ ಉದ್ದದ್ ನೋಡ್ರಿ ನಮ್ದು ಗಟ್ಟಿನೇ ಇರ್ತೈತಿ ಹಿಟ್ಟು. ಸೊ ಆರಾಮ್ ಇದು ಕೂಡ ಒಂದು ರೌಂಡ್ ನಮ್ಗೆ ಎಕ್ಸಸೈಸ್ ಆಕತಿ ರೊಟ್ಟಿ ಮಾಡೋಕೆ. ಸೊ ಹಂಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ನಿಮ್ಮ ಕಡೆ ಎಲ್ಲ ನೀವು ಆಲ್ಮೋಸ್ಟ್ ಅಲ್ಲಿ ನಮ್ಮ ಉತ್ತರ ಕರ್ನಾ ಕರ್ನಾಟಕ ಸೈಡ್ ನಾವಿರೋ ಪ್ಲೇಸಲ್ಲೆಲ್ಲರೂ ಉದ್ದೆ ಮಾಡ್ತಾರೆ. ಈಗೆಲ್ಲ ಉದ್ದೆ ಮಾಡೋದು ಈಗ ಜಾಸ್ತಿ ಬಡಿಯೋರು ಕಡಿಮೆ ಆಗ್ಯಾರ, ಎಲ್ಲೋ ಎಲ್ಲೋ ರೇರ್ ಬಡಿಯೋದು ಅಂತ ಹೇಳಿದ್ರೆ ನಮ್ಗೆ ಅದು ಬಡೆ ನಿಜ ಹೇಳ್ಬೇಕಂದ್ರೆ ಬಡದ ಅಭ್ಯಾಸನೇ ಇಲ್ಲ ನಮ್ಗೆ. ನಮ್ಮ ಮನ್ಯಾಗ ನಮ್ಮವ್ವ ಉದ್ದನ ಉದ್ದುತ್ತಿದ್ಲು, ಹಾಗಾಗಿ ನಮ್ಮ ಮನ್ಯಾಗ ಉದ್ದದ್ರಿಂದಾನ ನಮಗೂ ಉದ್ದದ ಅಭ್ಯಾಸನ ಐತೆ ನೋಡ್ರಿ. ಇಷ್ಟು ದೊಡ್ಡ ದೊಡ್ಡ ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ರೊಟ್ಟಿ ಅಂತೂ ನಾವು ಡೈಲಿ ಮಾಡ್ಕೊಂಡಿರ್ತೀನಿ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ನೋಡ್ರಿ ಇಷ್ಟು ರೊಟ್ಟಿ, ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ರೊಟ್ಟಿ ಅದು. ರೊಟ್ಟಿ ಮಾಡಿದೆ. ರೊಟ್ಟಿ ಜೊತೆಗೆ ನಮ್ಗೆ ಒಂಚೂರು ಕ್ಯಾರೆಟು ಸೌತೆಕಾಯಿ ಇಲ್ಲ ಅಂತ ಹೇಳಿದ್ರೆ ಆ ರೊಟ್ಟಿ ತಿನ್ನಾಕನ ಬೇಜಾರತ್ತ ಅನಿಸ್ತತಿ. ಬಟ್ ಅದು ಅಭ್ಯಾಸ, ರೊಟ್ಟಿ ಜೊತೆಗೆ ಇವೇನಾರು ಹಿಂಗೆ ಸೈಡ್ಸ್ ಇರ್ಬೇಕು. ಹಾಗಾಗಿ ಸೌತೆಕಾಯಿ, ಇದು ಕ್ಯಾರೆಟ್ ನಿಮ್ಗೆ ಹಿಂದಿನ ಬ್ಲಾಗ್ನಾಗ ಹೇಳಿದ್ನಲ್ಲ, ಏನು ಅಂತ ಹೇಳಿದ್ರೆ ಗಜ್ರಿ ಅಂತ ಹೇಳ್ತೇವೆ ನಾವು, ಸ್ವೀಟ್ ಗಜ್ರಿ. ನಮ್ಮ ಊರ ಕಡೆ ಸಿಗ್ತೈತ್ರಿ ಅದು. ಇಲ್ಲಿನೂ ಹಂಗೆ ಯಾವ್ದಾರ ಸೀಸನ್ ಅಷ್ಟ ಸಿಗ, ಸೀಸನ್ನಾಗ ಮಾತ್ರ ಅಲ್ಲ ಸಿಗೋದು. ಹಾಗಾಗಿ ಒಟ್ಟು ಸಿಕ್ಕಾಗ ಆ ಸೀಸನ್ ತಿಂದ್ಬಿಡ್ಬೇಕು ಅಂತ ಹೇಳಿ ಅದೊಂಥರ ಆ ಆ ಸೀಸನ್ನಾಗ ಏನೇನು ಸಿಗ್ತಾವೋ ಅವನ್ನ ತಿನ್ಬೇಕು ಅನ್ನೋದು ಒಟ್ಟು ರಾಜಂದ ಅದು ಯಾವಾಗಲೂ ಅವ್ನು ಹಂಗೆ ಹೇಳೋದು. ಈಗ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಈ ಟೈಮಲ್ಲಿ ಈ ಶಿವರಾತ್ರಿ ಟೈಮಲ್ಲಿ ಏನೋ ಆರೆಂಜು, ಮೋಸಂಬಿ ಹಣ್ಣು ಮತ್ತು ದ್ರಾಕ್ಷಿ ಜಾಸ್ತಿ ಅಲ್ಲ, ಅವನ್ನ ಆ ಟೈಮ್ನಾಗ ಸಿಕ್ಕಾಗ ಆ ಸೀಸನ್ ಇದ್ದಾಗ ಅವನವ್ನು ತಿಂದ್ಬಿಡ್ಬೇಕು. ಅವು ಸೀಸನ್ ಇರೋದ ನಮ್ಮ ನಮ್ಮ ಬ ಏನೋ ನಮ್ಮ ನಮ್ಮ ಬಾಡಿ ಟೆಂಪ್ರೇಚರ್ಗಾಗಲಿ ಅಥವಾ ಈ ಕ್ಲೈಮೇಟಿಗಾಗಲಿ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಅವು ಬೆಳೆದಿರ್ತಾವು, ಸೊ ತಿಂದ್ಬಿಡ್ಬೇಕು ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ದಿನ ಹೋಗತ್ಲೆ ಒಂದು ಫೆಬ್ರವರಿ ಎಂಡ್ ಹಂಗೆ ಬಂತು ಅಂತ ಹೇಳಿದ್ರೆ ಮಾವಿನ ಹಣ್ಣು, ಈಗ ಆಲ್ರೆಡಿ ಮಾವಿನ ಹಣ್ಣು ಬಂದತ್ರಿ ಈಗ ಆಲ್ರೆಡಿ. ಒಟ್ಟು ಆ ಸೀಸನ್ ಬಂದಾಗ ಆ ಹಣ್ಣು ತಿನ್ಬೇಕು. ಆ್ಯಕ್ಚುಲಿ ಆ ಟೈಮ್ನಾಗ ಭಯಂಕರ ಹೀಟ್ ಇರ್ತೈತಿ, ಆದ್ರೂ ಒಟ್ಟಲ್ಲಿ ತಿನ್ಬೇಕು ಅಂತ ಹೇಳ್ತಾರ. ಹಾಗಾಗಿ ಒಟ್ಟು ಆ ಸೀಸನ್ನಾಗ ಏನೇನು ಸಿಗ್ತಾವ ಅವನ್ನೆಲ್ಲ ತಗೊಬಂದು ತಿಂದ್ಬಿಡ್ಬೇಕು. ನಮ್ಮ ನಾನು ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ಮದುವೆ ಆದ್ಮೇಲೆ ಕಲ್ತಿರೋದು. ನಾವು ಎಲ್ಲ ತಿಂತಾನೆ ಇರಲಿಲ್ಲ. ನಮ್ಗೆ ಒಂಚೂರು ನೀರೊಂದು ಸಾಂಬಾರು, ತಟ್ಟಗೆ ಏನಾರ ಪಲ್ಯ, ರೊಟ್ಟಿ ಅಷ್ಟೇ ಅಭ್ಯಾಸ ಇದ್ದಿದ್ದು. ಇಲ್ಲಿ ಬಂದ್ಮೇಲೆನ ರಾಜುನ ಎಲ್ಲ ಒಟ್ಟು ತಿದ್ದಿ ತೀಡ್ಬಿಟ್ಟ ನಾನು ಈ ಸೀಸನ್ ಆ ಸೀಸನ್ನಾಗ ಅವನ್ ತಿನ್ಬೇಕು ಅಂಥೇಳಿ. ಹಾಗಾಗಿ ಈಗ ರೊಟ್ಟಿ ಜೊತೆಗೆ ಇವು ಕ್ಯಾರೆಟು. ಸೊ ನೋಡ್ರಿ ಇಲ್ಲೇ ಒಂದು ನಿಮಿಷ, ಕ್ಯಾರೆಟು, ಸೌತೆಕಾಯಿ, ಗೊತ್ತೈತೆ ನಿಮ್ಗೆ. ಟೊಮೆಟೊ ಕಾ ಟೊಮೆಟೊ ಕಾಯಿನೂ ಅಲ್ಲ ಹಣ್ಣು ಅಲ್ಲ, ಹಂಗೆ ಎರಡು ಮಿಕ್ಸ್ ಆಗಿರೋ ಚಟ್ನಿ ಮಾಡೇನಿ, ಬೆಂಡೆಕಾಯಿ ಪಲ್ಯ ಮಾಡೇನಿ. ಸೊ ಏನು ಇಬ್ಬರಿಗೆ ಸಾಕಲ್ಲ ರೊಟ್ಟಿ, ಮತ್ತು ನಾಳೆ ರೊಟ್ಟಿ ಮಾಡ್ಬೋದಲ್ಲ, ಏನು ಶುಕ್ರವಾರ ಮಾಡಂಗಿಲ್ಲ ಮತ್ತು ಅಂಥೇಳಿ ಇಷ್ಟು ನೋಡ್ರಿ ಫೈನಲಿ ಇಷ್ಟು ರೆಡಿ ಆತು ರೊಟ್ಟಿಗೆ ಪಲ್ಯಕ್ಕೆ. ಸೊ ವಾಕಿಂಗ್ ಹೋಗ್ಬೇಕಾಗಿತ್ತು, ಹೋಗಲಿಲ್ಲ ಇವತ್ತು. ಹಾಗಾಗಿ ಫೈನಲಿ ರೆಡಿ ಆಯ್ತು. ಇನ್ನು ಊಟ ಮಾಡೋದೊಂದ ಬಾಕಿ ಐತೆ ನೋಡ್ರಿ. ಸೊ ಈ ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದ್ರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮತ್ತು ಟೊಮೆಟೊಕಾಯಿ ಚಟ್ನಿ ಜೊತೆಗೆ ಸೌತೆಕಾಯಿ, ಸ್ವೀಟ್ ಕ್ಯಾರೆಟ್, ಗಜ್ರಿ. ಬರ್ರಿ ಈಗ ಬರ್ರಿ ಈಗೆಲ್ಲ ಮಸ್ತ್ ಉತ್ತರ ಕರ್ನಾಟಕ ಊಟ ರೆಡಿ ಆಗೈತಿ. ಎಲ್ಲರೂ ಸೇರಿ ಬರ್ಸೋಣ, ಊಟ ಮಾಡೋಣ. ಸೊ ನೆಕ್ಸ್ಟ್ ವ್ಲಾಗ್ನಾಗ ನಾನು ನಿಮಗೆ ಸಿಗ್ತೀನಿ. Thank you.
ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.